ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯ ಅಂದರೆ ದೇವೋತ್ಥಾನ ಏಕಾದಶಿ. ಈ ದಿನ ಅತ್ಯಂತ ಪವಿತ್ರ ದಿನ. vishnu ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಂಡಂತಹ ದಿನ. ಎಲ್ಲ ಶುಭಾರಂಭಗಳಿಗೆ ಆ ಶುಭಾರಂಭಗಳನ್ನು ಆರಂಭ ಮಾಡಲಾಗುತ್ತೆ. ಇದನ್ನು ದೇವ prabodiniekadashi ಮತ್ತು prabodiniekadashi ಅಂತ ಕೂಡ ಕರೀತಾರೆ. ಈ ದಿನ ಅಂದರೆ ದೇವೋತ್ಥಾನ ಏಕಾದಶಿಯ ದಿನ ಲಕ್ಷ್ಮೀ ದೇವಿ ಪೂಜಿಸುವುದು, vishnu ವಿಗೆ ವಿಶೇಷ ಭಕ್ತಿ ಪ್ರಾರ್ಥನೆ ಸಲ್ಲಿಸಿ ಉಪವಾಸವನ್ನು ಮಾಡ್ತಾರೆ. ಈ ದಿನ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಲೇಬೇಡಿ. ಒಂದು ವೇಳೆ ನೀವು ಗೊತ್ತು ಗೊತ್ತಿಲ್ಲದೆ ಈ ತಪ್ಪುಗಳನ್ನು ಮಾಡಿದರೆ ಲಕ್ಷ್ಮೀ ಸಾರಿ tulasidevi ಕೋಪಗೊಂಡು ನಿಮಗೆ ಶಾಪವನ್ನು ನೀಡ್ತಾಳಂತೆ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಯಾಕೆ ತಡ ಮಾಡೋದು? ಆ ತಪ್ಪುಗಳನ್ನು ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ನೋಡೋಣ. ಈ ದಿನ tulasidevi ನಿರ್ಜಲ ವ್ರತವನ್ನು ಮಾಡ್ತಾಳೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ದೇವೋತ್ಥಾನ ಏಕಾದಶಿಯ ದಿನ ಅಂದರೆ ಈ ದಿನ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ಎಲ್ಲೂ ಕೂಡ ನೀರನ್ನು ಹಾಕಬಾರ್ದು. ಆಕೆ ಕೋಪಿಸ್ಕೊಂಡು ಶಾಪವನ್ನು ನೀಡ್ತಾಳೆ. ಮತ್ತು ಅವಳು ವ್ರತದಲ್ಲಿರುವ ಕಾರಣ ಆಕೆ ಪೂಜೆಗೆ ನೀರನ್ನು ಸ್ವೀಕರಿಸೋದಿಲ್ಲ. ಇನ್ನು ಈ ದಿನ vishnu ದೇವನನ್ನು ಪೂಜಿಸಿ vishnu ಸಹಸ್ರನಾಮವನ್ನು ಪಠಿಸಬೇಕು. ಮತ್ತು ತುಲ ತುಳಸಿ ಎಲೆಗಳನ್ನು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ತಾ vishnu ವಿಗೆ ಅರ್ಪಿಸಬೇಕು. ಮತ್ತು ದೇವರಿಗೆ ಪೂಜೆ ಮಾಡಿದ ಮೇಲೆ ನೈವೇದ್ಯಕ್ಕೆ ಈ ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ತುಳಸಿ ಎಲೆಗಳನ್ನು ಸ್ವಚ್ಛವಾದಂತಹ ನೀರಿನಲ್ಲಿ ತೊಳೆದು ಪ್ರಸಾದದಲ್ಲಿ ಸೇರಿಸಿ ದೇವರಿಗೆ ಅರ್ಪಿಸಬೇಕು. ದೇವರಿಗೆ ಅರ್ಪಿಸಿದ ನಂತರ ಕುಟುಂಬದವರೆಲ್ಲರೂ ಕೂಡ ಅದನ್ನು ಸ್ವಲ್ಪನಾದರೂ ಸೇವಿಸಬೇಕು. ಈ ದಿನ ಈ ನಿಯಮಗಳನ್ನು ಪಾಲಿಸಿದ್ದೇ ಆದರೆ ತುಳಸಿ ದೇವಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರುತ್ತೆ. ನಿಮ್ಮ ಅದೃಷ್ಟ ಕೈ ಹಿಡಿದು ಮನೆ ತುಂಬ ಶಾಂತಿ, ಸಮೃದ್ಧಿ ಮತ್ತು ಭಕ್ತಿ ಬರುತ್ತೆ. ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ. ಮುಂದೆ ಇಂತಹ ಇನ್ನಷ್ಟು ಭಕ್ತಿಪರ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.